Hi friends, Oneindia Kannada defence updates ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, Israel ನ ಒಂದು ಶಕ್ತಿ ಏನು ಅನ್ನೋದು ನಿಮಗೆ ಗೊತ್ತಿರಬಹುದು. Israel ಅಂದರೆ ಒಂದು ಪುಟ್ಟ ದೇಶವಾಗಿದ್ದರೂ ಕೂಡ ತನ್ನ ಒಂದು ಅಸಾಧಾರಣ ಶಕ್ತಿಯಿಂದ ಇಡೀ ವಿಶ್ವವನ್ನೇ ಬೆರಗುಗಣ್ಣಿನಲ್ಲಿ ನೋಡುವಂತೆ ಮಾಡಿದಂತಹ ದೇಶ ಅಂತ ಅಂದರೆ Israel. Israel ನ ಒಂದು ಯುದ್ಧ ಸಾಮರ್ಥ್ಯ ಆಗಿರಬಹುದು, ಅದು ಇನ್ನೊಂದು ದೇಶದ ಮೇಲೆ ಅಟ್ಯಾಕ್ ಮಾಡುವ ರೀತಿಯಾಗಿರಬಹುದು, ಇದೆಲ್ಲ ಕೂಡ ಹಳೆ ಕಾಲದ ಅಟ್ಯಾಕ್ ಅಲ್ಲ. ಅಂದರೆ ಒಬ್ಬ ಸೈನಿಕ ಬರ್ತಾನೆ, ನಾನು ಎದುರಲ್ಲಿ ಮತ್ತೊಬ್ಬ ಸೈನಿಕ, ನಮ್ಮ ದೇಶದ ಸೈನಿಕ ಮತ್ತೊಂದು ದೇಶದ ಸೈನಿಕ ಎದುರು ಬದುರಾಗ್ತಾರೆ, ಆ ರೀತಿಯ ಕಲ್ಪನೆ Israel ನಲ್ಲಿ ಇಲ್ಲ. Israel ನ ಒಂದು ಅಟ್ಯಾಕ್ ಟೆಕ್ನಿಕ್ಕೇ ಬೇರೆ. ಅದನ್ನು ನೋಡಿ ನಾನು ಈ ಹಿಂದಿನ ವರದಿಗಳಲ್ಲೂ ಹೇಳ್ತಾ ಇದ್ದೆ, ಭಾರತ ಕಲಿಯುವಂತಹದ್ದು ತುಂಬ ಇದೆ ಅಂತ ಹೇಳಿ. ಯಾಕಂದರೆ ಅವರು ತಂತ್ರಜ್ಞಾನವನ್ನು ಆ ರೀತಿಯಾಗಿ ಬಳಸ್ತಾರೆ. ಇದೀಗ Israel ನ ಒಂದು ಕಣ್ಣಿಗೆ ಅಥವಾ Israel ನ ಕೆಂಪು ಕಣ್ಣಿಗೆ Pakistan ಬಲಿಯಾಗುವಂತಹ ಸಾಧ್ಯತೆ ಇದೆ. ಯಾಕೆ ಅಂತ ಅಂದರೆ Israel Pakistan ದ ಮೇಲೆ ತನ್ನ ಕೆಂಪು ಕಣ್ಣನ್ನು ಬೀರುವಂತಹ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. ಅಷ್ಟಕ್ಕೂ ಕೂಡ Israel ನ ಕಣ್ಣಿಗೆ, Israel ನ ಟಾರ್ಗೆಟ್ಗೆ Pakistan ಬಲಿಯಾಗುತ್ತಾ? ಯಾವ ಕಾರಣಕ್ಕೆ ಬಲಿಯಾಗುತ್ತೆ ನೋಡೋಣ. ಸ್ನೇಹಿತರೆ, ಇತ್ತೀಚೆಗೆ Pakistan ಏನು ಹೇಳಿದೆ ಅಂತ ಅಂದರೆ, Israel ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ, ನಮ್ಮನ್ನು ಟಾರ್ಗೆಟ್ ಮಾಡ್ತಾ ಇದೆ, ಆದರೆ ಡೈರೆಕ್ಟ್ ಆಗಲ್ಲ, ಅಮೇರಿಕವನ್ನ, US ಅನ್ನ ಬಳಸ್ಕೊಂಡು ನಮ್ಮ ಮೇಲೆ ಗುರಿಯನ್ನ ಮಾಡ್ತಾ ಇದೆ ಅಂತ ಹೇಳಿದೆ. ಇನ್ನು ಇದರ ಕುರಿತು ಹೇಗೆ ನಮ್ಮ ಭಾರತದಲ್ಲಿ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಇದಾರಲ್ವಾ ಅಜಿತ್ ದೋವಲ್, ಭಾರತದ ಜೇಮ್ಸ್ ಬಾಂಡ್ ಅಂತ ಕರಿತೀವಲ್ವಾ, ಹೀಗೆ ಅಮೇರಿಕದಲ್ಲೂ ಕೂಡ ಒಬ್ಬರು ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಇದ್ದಾರೆ, ಜಾನ್ ಫೈನರ್ ಅಂತ ಹೇಳಿ ಅವರ ಹೆಸರು. ಇವರು ಇದರ ಕುರಿತು ನೇರವಾಗಿ ಮಾತನಾಡಿದ್ದಾರೆ. ಅಂದರೆ ಈ ಮಿಸೈಲ್ ಆಗಿರಬಹುದು, ಹಾಗೆ Pakistan ದ ಕುರಿತು ಅವ್ರು ಏನು ಹೇಳಿದ್ದಾರೆ ಅಂತ ಅಂದರೆ, ಒಂದು ವೇಳೆ ಫ್ಯೂಚರಲ್ಲಿ Pakistan ದಲ್ಲಿ ಮಿಸೈಲ್ಗಳು ಅಭಿವೃದ್ಧಿ ಹೊಂದಿದ್ರೆ, ದೊಡ್ಡ ದೊಡ್ಡ ಪ್ರಮಾಣದ ಮಿಸೈಲ್ಗಳು ಏನಾದರೂ ಅಭಿವೃದ್ಧಿ ಆಯಿತು ಅಂತ ಅಂದರೆ ಅದು ಅಮೇರಿಕದ ವಿರುದ್ಧ ಬಳಸುವಂತಹ ಸಾಧ್ಯತೆಗಳು ಹೆಚ್ಚಿವೆ. ಇದರಿಂದ ಅಮೇರಿಕಾಗೆ ದೊಡ್ಡ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಇದರ ಕುರಿತು ಅವರು ಓಪನ್ ಆಗಿ ಮಾತನಾಡಿದ್ದಾರೆ. ಇನ್ನು ಈ ಒಂದು ವಿಷಯವನ್ನು ಇಟ್ಕೊಂಡು ನೋಡಿದ್ರೆ ಅಮೇರಿಕ ಹಾಗೆ Pakistan ದ ಮಧ್ಯೆ ಸಂಬಂಧ ಹಾಳಾಗುವ ಸಾಧ್ಯತೆಗಳು ತುಂಬಾ ಹೆಚ್ಚಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಸ್ನೇಹಿತರೆ, Pakistan ಇದೆಯಲ್ವಾ, ಇದು ಯಾವತ್ತೂ ಕೂಡ ಯೋಚನೆಯನ್ನೇ ಮಾಡಿರ್ಲಿಕ್ಕಿಲ್ಲ. ಏನು ಅಂತ ಅಂದರೆ Russia, China, North Korea ಇದ್ರ ಜೊತೆಗೆ ನಮ್ಮನ್ನು ಕೂಡ ಸೇರಿಸುತ್ತಾರೆ, ನಾವು ಕೂಡ ಅವರಿಗೆ ಸಮಸ್ಯೆಯನ್ನು ಉಂಟು ಮಾಡಬಹುದು, ಅಮೇರಿಕಾಗೆ ಸಮಸ್ಯೆಯನ್ನು ಉಂಟು ಮಾಡಬಹುದು ಅಂತ ಹೇಳಿ ಯೋಚಿಸುತ್ತೆ ಅಂತ ಹೇಳಿ Pakistan ಯಾವತ್ತಿಗೂ ಕೂಡ ಕನಸು ಮನಸ್ಸಿನಲ್ಲಿ ಯೋಚಿಸಿರಲಿಲ್ಲ. ಈ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ಇದೊಂದು ದೊಡ್ಡ ಜಿಯೋ ಪೊಲಿಟಿಕಲ್ ಡೆವಲಪ್ಮೆಂಟ್ ಅಂತಲೇ ಹೇಳಬಹುದು. ಯಾಕಂತಂದರೆ ಅಮೇರಿಕಾ ಏನು ಎಣಿಸಿತು ಅಂತ ಅಂದರೆ, ಯಾವುದಾದ್ರೂ ದೇಶಗಳು ನಮ್ಮ ದೇಶದ ಮೇಲೆ ಅಟ್ಯಾಕ್ ಮಾಡ್ತವೆ, ನಮ್ಮ ದೇಶ ಮೇಲೆ ಸಮಸ್ಯೆಯನ್ನು ಉಂಟು ಮಾಡುತ್ತೆ ಅಂತ ಅಂದರೆ ಅದು ಕೇವಲ ಮೂರೇ ದೇಶಗಳಾಗಿರುತ್ತೆ. ಅದು ಯಾವುದು ಅಂತ ಅಂದರೆ Russia, China ಹಾಗೆ North Korea ಅಂತ ಭಾವಿಸಿತ್ತು. ಏನಾದರೂ ಈ ಲಿಸ್ಟಲ್ಲಿ Pakistan ಸೇರ್ಕೊಳ್ತು, Pakistan ಕೂಡ ನಮ್ಮ ದೇಶದ ಮೇಲೆ ಅಂದರೆ ಅಮೇರಿಕದ ಮೇಲೆ ಸಮಸ್ಯೆನ ಉಂಟು ಮಾಡುತ್ತೆ ಅಂತ ಅಂದರೆ ಅದು ದೊಡ್ಡ ಒಂದು ಏನಂತ ಹೇಳ್ತಾರೆ, ಈಗ ಹುಟ್ಟಿಕೊಂಡಿರುವಂತಹ ಶತ್ರು, ಎಮರ್ಜಿಂಗ್ ಥ್ರೆಟ್ ಅಂದರೆ ಹುಟ್ಟಿಕೊಳ್ತಾ ಇರುವಂತಹ ಸಮಸ್ಯೆ ಅಂತ ಹೇಳಿ ಅಮೆರಿಕ ಭಾವಿಸಿದೆ. ಇನ್ನು ಒಂದು ವೇಳೆ ಇರಾನನ್ನು ಬಿಟ್ಟು ಪಾಕಿಸ್ತಾನದ ಬಳಿ ನ್ಯೂಕ್ಲಿಯರ್ ವೆಪನ್ಗಳು ಇದ್ದು ಅದು ಏನಾದರೂ ಮತ್ತಷ್ಟು ಅದರ ಪವರ್ ಜಾಸ್ತಿ ಆಗ್ತಾ ಹೋದರೆ ಅದು ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂತೆ ಅಂತ ಹೇಳಿದರೆ Pakistan ಏನು ಬೇಕಾದರೂ ಮಾಡುವ ಸಾಧ್ಯತೆ ಇರುತ್ತೆ. ಏನಾದರೂ ಪಾಕಿಸ್ತಾನದಲ್ಲಿ ಲಾಂಗ್ ರೇಂಜ್ ಮಿಸೈಲ್ಗಳೆಲ್ಲ ಹುಟ್ಕೊಳ್ಳಿಕ್ಕೆ ಪ್ರಾರಂಭವಾದರೆ ಅದನ್ನು ಅವರೇ ಪ್ರೊಡಕ್ಷನ್ ಮಾಡುವಂತಹ, ಅವರೇ ಅದನ್ನು ತಯಾರಿಸುವ ಹಂತಕ್ಕೆ ಏನಾದರೂ ಅವರು ತಲುಪಿಬಿಟ್ರೆ ಪಾಕಿಸ್ತಾನಕ್ಕೆ ಹಿಡಿಯೋರು ಯಾರೂ ಇರಲ್ಲ. Pakistan ಏನು ಬೇಕಾದರೂ ಮಾಡಬಹುದು. ಹಾಗಾಗಿ ಅಮೇರಿಕಾ ಪಾಕಿಸ್ತಾನದಲ್ಲಿ ಇಂತಹ ಮಿಸೈಲ್ಗಳು, ವೆಪನ್ಗಳು ಹುಟ್ಟಿಕೊಳ್ಳೋದು ಬೇಡ, ಅವರು ತಯಾರಿಸುವಂತಹ ಒಂದು ತಂತ್ರಜ್ಞಾನ ರೂಪುಗೊಳ್ಳೋದೇ ಬೇಡ ಅಂತ ಹೇಳಿ ಅಮೇರಿಕ ಬಯಸುತ್ತೆ. ಹಾಗಾಗಿ ಅದನ್ನು ನಿಲ್ಲಿಸಲಿಕ್ಕೆ, ಅದನ್ನು ನಾಶ ಮಾಡಲಿಕ್ಕೆ ಅಮೇರಿಕ ಯಾವ ಮಟ್ಟಕ್ಕಾದರೂ ಹೋಗುವಂತಹ ಒಂದು ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ Pakistan ಇದೆಯಲ್ವಾ, ಈ ವಿಚಾರ ಗೊತ್ತಾಗ್ತಾ ಇದ್ದಂತೆ ಕೋಪದಿಂದ ಕೊತ ಕೊತ ಕುದಿತಾ ಇದೆ. ಏನು ಹೇಳ್ತಾ ಇದೆ ಅಂತ ಅಂದರೆ, ನಮ್ಮ ದೇಶದಲ್ಲಿ ಆಂತರಿಕವಾಗಿ ನಾವು ಮಾಡುವಂತಹ ಕೆಲಸಗಳಿಗೆ ಬೇರೆ ದೇಶಗಳು ಮೂಗು ತುರಿಸಿದ್ರೆ, ಬೇರೆ ದೇಶಗಳು ತನ್ನ ಹಸ್ತಕ್ಷೇಪವನ್ನು ಮಾಡಲಿಕ್ಕೆ ಬಂದರೆ ನಾವು ಯಾವುದೇ ಕಾರಣಕ್ಕೂ ಕೂಡ ಸಹಿಸೋದಿಲ್ಲ ಅಂತ ಹೇಳಿದೆ. ಅಷ್ಟೇ ಅಲ್ಲ, ಅಮೇರಿಕ ಏನು ನಮ್ಮನ್ನೀಗ ಟಾರ್ಗೆಟ್ ಮಾಡ್ತಾ ಇದೆಯಲ್ವ, ಅಂದರೆ ಸ್ಯಾಂಕ್ಷನ್ಗಳನ್ನು ಹೇರೋದು, ಬೇರೆ ಬೇರೆ ರೀತಿಯಲ್ಲಿ ನಮ್ಮನ್ನು ಸಮಸ್ಯೆ ಕೊಡ್ತಾ ಇದೆಯಲ್ವಾ, ಅಂದರೆ ಲಾಂಗ್ ರೇಂಜ್ ಮಿಸೈಲ್ಗಳನ್ನು ತಯಾರಿಸಲಿಕ್ಕೆ ಬಿಡದೇ ಇರುವ ರೀತಿಯಲ್ಲಿ ಸಮಸ್ಯೆಗಳನ್ನು ಕೊಡ್ತಾ ಇದ್ದಾರಲ್ವಾ, ಇದು ಅಮೇರಿಕ ಬೇಕಂತಲೇ ಮಾಡ್ತಾ ಇಲ್ಲ, ಅಮೇರಿಕಕ್ಕೆ ಆ ರೀತಿಯಾದಂತಹ ದುರುದ್ದೇಶ ಇಲ್ಲ, ಇದು ಬೇರೆ ಯಾರೋ ಹೇಳಿರೋದಕ್ಕೆ ಅವ್ರು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ Pakistan ಹೇಳಿದೆ. ಇಂಡೈರೆಕ್ಟಾಗಿ ನಮ್ಮ ಭಾರತಕ್ಕೆ ಏನಾದರೂ ಟಾರ್ಗೆಟ್ ಮಾಡ್ತಾ ಇದೆಯಾ, ಅಂದರೆ ಹಿಂಟ್ ಕೊಡ್ತಾ ಇದೆಯಾ, ಅಂದರೆ ಭಾರತ ಹೇಳಿರೋದಕ್ಕೆ ಈ ರೀತಿಯಾಗಿ ಅಮೇರಿಕ ಮಾಡ್ತಾ ಇದೆ ಅಂತ ಹೇಳಿ. ಆದರೆ ನಾವು ಲಾಜಿಕಲ್ ಆಗಿ ಮಾತಾಡೋದಾದರೆ ಭಾರತದವರಾದಂತಹ ನಾವು ಪಾಕಿಸ್ತಾನದ ಬಳಿ ಇರುವಂತಹ ಮಿಸೈಲ್ಸ್ ಇದೆಯಲ್ವಾ, ಅದು ಭಾರತದ ಡೆಲ್ಲಿ ಆಗಿರಬಹುದು, ಮುಂಬೈ ಆಗಿರಬಹುದು, ಬೆಂಗಳೂರು ಆಗಿರಬಹುದು, ಬೇರೆ ಬೇರೆ ರಾಜ್ಯಗಳನ್ನು ಕವರ್ ಮಾಡುವ, ಅಂದರೆ ಅದರ ಮೇಲೆ ಅಟ್ಯಾಕ್ ಮಾಡುವಂತಹ ಮಿಸೈಲ್ಗಳು ಪಾಕಿಸ್ತಾನದ ಬಳಿ ಇದೆ. ಭಾರತ ಪಾಕಿಸ್ತಾನದ ರೇಂಜ್ನಲ್ಲಿ ಬರುತ್ತೆ. ಹಾಗಾಗಿ ಭಾರತಕ್ಕೆ Pakistan ಇನ್ನೂ ದೊಡ್ಡ ಏನಂತ ಹೇಳ್ತಾರೆ, ದೊಡ್ಡ ದೊಡ್ಡದಾದಂತಹ ಮಿಸೈಲ್ನ ತಯಾರಿಸಿದ್ರು ತಯಾರಿಸದೇ ಇದ್ದರೂ ಭಾರತಕ್ಕೇನು ಸಮಸ್ಯೆ ಇಲ್ಲ. ಹಾಗಾಗಿ ಭಾರತ ಇದ್ರ ಬಗ್ಗೆ ಒಂದು ಚೂರು ಕೂಡ ತಲೆ ಕೆಡಿಸಿಕೊಳ್ಳುವಂತಹ ಸಾಧ್ಯತೆಗಳು ಇಲ್ಲ ಸದ್ಯಕ್ಕೆ. ಇನ್ನೊಂದು ವಿಷಯ ಏನು ಅಂತಂದ್ರೆ ಸ್ನೇಹಿತರೆ, ಭಾರತದಲ್ಲಿ ಸೆಕ್ಯೂರಿಟಿ ಇಶ್ಯೂ ಆದಾಗ, ಅಂದರೆ ರಕ್ಷಣೆಗೆ ಸಂಬಂಧಪಟ್ಟಂತೆ, ಗಡಿ ರಕ್ಷಣೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾದಾಗ ಅಮೇರಿಕ ಏನು ತಲೆನೇ ಕೆಡಿಸ್ಕೊಂಡಿಲ್ಲ, ಇಗ್ನೋರೇ ಮಾಡಿತ್ತು. ಇನ್ನು ಭಾರತ ಹೇಳ್ತಾ ಇತ್ತು ಏನಂತ ಹೇಳಿದ್ರೆ, China ಪಾಕಿಸ್ತಾನಕ್ಕೆ ತುಂಬ ಸೀಕ್ರೆಟ್ ಆಗಿ ಮಿಸೈಲನ್ನು ತಯಾರಿಸಲಿಕ್ಕೆ, ನ್ಯೂಕ್ಲಿಯರ್ ವೆಪನ್ಗಳನ್ನು ತಯಾರಿಸಲಿಕ್ಕೆ ಹೆಲ್ಪ್ ಮಾಡ್ತಾ ಇದೆ ಅಂತ ಅಂದಾಗ ಅಮೇರಿಕ ಅದ್ರ ಕಡೆಗೆ ತಲೆನೇ ಕೆಡಿಸ್ಕೊಂಡಿಲ್ಲ, ಅದು ಅದರಷ್ಟಕ್ಕೆ ಸುಮ್ಮನೆ ಆಗಿತ್ತು, ನೋಡಿಕೊಂಡು ಆಗ್ತಾ ಇದೆಯಲ್ವಾ, ಆಗ್ಲಿ, ಭಾರತಕ್ಕೆ ಇನ್ನಷ್ಟು ಸಮಸ್ಯೆ ಆಗುತ್ತಲ್ವಾ ಅಂತಾನೆ ಅಂದ್ಕೊಳ್ತಿತ್ತು. ಹಾಗಾದ್ರೆ Pakistan ಭಾರತವನ್ನ ಹಿಂಟ್ ಮಾಡ್ತಾ ಇಲ್ಲ ಅನ್ನೋದು ಗೊತ್ತಾಗಿರಬಹುದು. ಆದರೆ ಹಾಗಾದರೆ Pakistan ಯಾರ ಕಡೆಗೆ ಗುರಿ ಮಾಡ್ತಾ ಇದೆ, ಯಾರ ಮಾತನ್ನ ಕೇಳಿ ಇವಾಗ ಅಮೆರಿಕ ನಮ್ಗೆ ಈ ಥರ ಮಾಡ್ತಾ ಇದೆ, ಹಿಂಗೆ ನಮ್ಮೆಲ್ಲ ಸ್ಯಾಂಕ್ಷನ್ ಹೇರೋದು ಮಾಡ್ತಾ ಇದೆ ಅಂತ ಅಂದರೆ, Pakistan ವೇ ಹೇಳುವ ಪ್ರಕಾರ Israel ಹೇಳಿರೋದ್ರಿಂದ Israel ನ ಮಾತಿನಂತೆ ಅಮೇರಿಕ ನಮ್ಮ ಮೇಲೆ ಸ್ಯಾಂಕ್ಷನ್ಸ್ ಹೇರ್ತಾ ಇದ್ದಾರೆ, ಲಾಂಗ್ ರೇಂಜ್ ಮಿಸೈಲ್ಗಳನ್ನು ತಯಾರಿಸಬೇಡಿ ಅಂತ ಹೇಳಿ ತಡೆಯನ್ನು ಒಡ್ತಾ ಇದ್ದಾರೆ ಅಂತ ಹೇಳಿ Pakistan ಹೇಳಿದೆ. ಇನ್ನು ಇದರ ಕುರಿತು ಭಾರತದ ಮಾಧ್ಯಮಗಳು, ಇಂಡಿಯನ್ ಮೀಡಿಯಾಗಳು ನಮ್ಮ ಭಾರತ ಸರ್ಕಾರವನ್ನು ಕೇಳಿದಾಗ ಏನು ಅಂದರೆ Pakistan ಲಾಂಗ್ ರೇಂಜ್ ಮಿಸೈಲ್ಗಳನ್ನು ತಯಾರು ಮಾಡ್ತಾ ಇದೆ, ಇದರಿಂದ ಅಮೇರಿಕಾಗೆ ಸಮಸ್ಯೆ ಆಗುತ್ತೆ, ಅಮೇರಿಕದ ಮೇಲೆ ಅಟ್ಯಾಕ್ ಮಾಡಿದ್ರೆ ಏನು ಗತಿ, ಅಮೇರಿಕ ಹಾಗೆ Pakistan ದ ಮಧ್ಯೆ ಟೆನ್ಷನ್ ಪ್ರಾರಂಭವಾಗಿದೆ, ಒತ್ತಡಗಳು ಪ್ರಾರಂಭವಾಗ್ತಾ ಇದೆ ಅಂತ ಮಾಧ್ಯಮಗಳು ಹೇಳಿದಾಗ ಭಾರತ ಸರ್ಕಾರ ಏನು ಉತ್ತರ ಕೊಟ್ಟಿರಬಹುದು? ಹೌದು ಹೌದು, ಹೀಗೆ ಸಮಸ್ಯೆ ಆಗ್ತಾ ಇದೆ, ಇದು ತುಂಬ ಏನಂತ ಹೇಳಿದ್ರೆ ಈ ರೀತಿ ಆಗಬಾರ್ದು ಅಂತ ಹೇಳಿ ಉತ್ತರ ಕೊಡ್ತು ಅಂತ ನೀವು ಅಂದ್ಕೊಳ್ಬಹುದು. ಹಾಗೆ ಹೇಳಲೇ ಇಲ್ಲ. ಅವ್ರು ಏನು ಹೇಳಿದ್ರು ಅಂತ ಅಂದರೆ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಇದು ನಮಗೆ ಸಂಬಂಧಪಟ್ಟ ವಿಷಯ ಅಲ್ಲ ಅಂತ ಹೇಳಿ ಭಾರತ ಸರ್ಕಾರ ಹೇಳಿದೆ. ನಮಗೆ ಒಂದು ವೇಳೆ ಅಮೆರಿಕದ ಮೇಲೆ ಒಂದು ಏನಂತ ಹೇಳ್ತಾರೆ ಅನುಕಂಪ ಹುಟ್ಟುತ್ತಾ ಇತ್ತು, ಅನುಕಂಪ ಅನ್ನೋದಕ್ಕಿಂತ ಒಂದು ಚಿಂತೆ ಪ್ರಾರಂಭವಾಗ್ತಾ ಇತ್ತು ಅಮೆರಿಕದ ಮೇಲೆ ಅಟ್ಯಾಕ್ ಮಾಡಿದ್ರೆ ಅಂತ ಹೇಳಿ. ಆದರೆ ನಾವು ಯಾವಾಗ ಹೇಳ್ತಾ ಇದ್ವಿ ಅಲ್ಲ Pakistan ದವರು ನ್ಯೂಕ್ಲಿಯರ್ ವೆಪನ್ಗಳನ್ನು ತಯಾರಿಸ್ತಾ ಇದ್ದಾರೆ ಅಂತ, ಆವಾಗ ಅಮೆರಿಕ ಬಾಯಿ ಮುಚ್ಚಿ ಕೂತಿತ್ತು. ಹಾಗಾಗಿ ನಮಗೂ ಇವಾಗ ಆ ರೀತಿಯಾದಂತಹ ಒಂದು ಏನಂತ ಹೇಳಿದ್ರೆ ಟೆನ್ಷನ್ ಮಾಡ್ಕೊಳ್ಳುವ ಅವಶ್ಯಕತೆ ಇಲ್ಲ. ನಮಗೆ ಇರುವಂತಹ ಒಂದು ಒತ್ತಡ ಅಥವಾ ಟೆನ್ಷನ್ ಏನು ಅಂತ ಅಂದರೆ, Pakistan ದ ಮಿಸೈಲ್ಗಳು ಏನಾದರೂ ನಮ್ಮ ದೇಶದ ಮೇಲೆ ದಾಳಿ ಮಾಡುತ್ತಾ, ನಮ್ಮ ದೇಶಕ್ಕೆ ಏನಾದರೂ ಸಮಸ್ಯೆಯನ್ನು ಉಂಟು ಮಾಡುತ್ತಾ, ಅದರ ಕುರಿತು ಮಾತ್ರ ನಾವು ಚಿಂತೆಯನ್ನು ಮಾಡ್ತೀವಿ ಅಂತ ಹೇಳಿ ಭಾರತ ಸರ್ಕಾರ ಹೇಳಿದೆ. ಇದು ಅಮೆರಿಕದ ತಲೆನೋವು, ಅವರೇ ನೋಡ್ಕೊಳ್ತಾರೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು. ನಾವು ಶಾಹೀನ್ 1, ಶಾಹೀನ್ 2 Pakistan ತಯಾರಿಸಿದಾಗ ನಮಗೆ ಭಯ ಆಗಿತ್ತು, ನಮ್ಮ ಮೇಲೆ ಏನಾದರೂ ಅಟ್ಯಾಕ್ ಮಾಡಬಹುದು ಅಂತ ಹೇಳಿ, ನಮ್ಮನ್ನು ಟಾರ್ಗೆಟ್ ಮಾಡಬಹುದು ಅಂತ. ಆದರೆ ಅಮೇರಿಕಾ ಆ ವಿಷಯದ ಕುರಿತು ಒಂದು ಮಾತನ್ನು ಕೂಡ ಆಡಲಿಲ್ಲ. ಹಾಗಾಗಿ ನಮಗೂ ಕೂಡ ಅದು ಅಮೇರಿಕದ ತಲೆನೋವು, ಅವರೇ ನೋಡ್ಕೊಳ್ಳುತ್ತೆ ಅಂತ ಹೇಳಿ ಹೇಳಿದೆ. ಇನ್ನು Pakistan ಲಾಂಗ್ ರೇಂಜ್ ಮಿಸೈಲನ್ನು ತಯಾರಿಸುತ್ತೆ, ಆ ರೀತಿಯ ಟೆಕ್ನಿಕನ್ನು ಅದು ಡೆವಲಪ್ ಮಾಡುತ್ತೆ ಅನ್ನೋದರ ಕುರಿತು ಬೇರೆ ಬೇರೆ ರಿಪೋರ್ಟ್ಗಳನ್ನು ಓದಿದಾಗ ತಜ್ಞರುಗಳು ಹೇಳುವ ಪ್ರಕಾರ ಈ ರೀತಿಯಾದಂತಹ ಒಂದು ಮಿಸೈಲನ್ನು ತಯಾರಿಸಲಿಕ್ಕೆ, ಅಂದರೆ Pakistan ದಿಂದ ಅಮೇರಿಕದ ಮೇಲೆ ಟಾರ್ಗೆಟ್ ಮಾಡುವ, ಅಮೇರಿಕದ ಮೇಲೆ ದಾಳಿ ಮಾಡುವಂತಹ ಒಂದು ಮಿಸೈಲನ್ನು ತಯಾರಿಸಲಿಕ್ಕೆ ಕಡಿಮೆ ಅಂದರೂ 10 ವರ್ಷ ಬೇಕು ಅಂತ ಹೇಳಿ ತಜ್ಞರು ಹೇಳ್ತಾ ಇದ್ದಾರೆ. ಈಗ ನೋಡೋದಾದ್ರೆ Israel ಇದೆಯಲ್ವಾ, ಅದು Pakistan ವನ್ನ ನೇರವಾಗಿ ಟಾರ್ಗೆಟ್ ಮಾಡಲಿಕ್ಕೆ ಪ್ರಾರಂಭಿಸಿದೆ. ಅಂದರೆ ಅಮೇರಿಕದ ಥ್ರೂ ಆಗಿರಬಹುದು, ಆದರೆ ನೇರವಾಗಿ Pakistan ವನ್ನ ಟಾರ್ಗೆಟ್ ಮಾಡ್ತಾ ಇದೆ. ಯಾಕೆ ಅಂತ ಅಂದರೆ ಇರಾನನ್ನು ಬೆಂಬಲಿಸಿಕೊಂಡು Pakistan ಯಾವಾಗಲೂ ಬರುತ್ತೆ. ಹಾಗಾಗಿ ಇರಾನನ್ನು ಬೆಂಬಲಿಸುವ Pakistan ದ ಬಳಿ ಇಂತಹ ಒಂದು ಮಿಸೈಲ್ ಇತ್ತು ಅಂತ ಅಂದರೆ ಅದು ಮುಂದೊಂದು ದಿನ ನಮ್ಮನ್ನೇ ನಾಶ ಮಾಡುವ, ಅಂದರೆ Israel ಅನ್ನೇ ಟಾರ್ಗೆಟ್ ಮಾಡಿ ನಾಶ ಮಾಡುವ ಸಾಧ್ಯತೆ ಇದೆ.
ಹಾಗಾಗಿ ನಾವು ಈಗಲೇ ಎಚ್ಚೆತ್ಕೊಳ್ಬೇಕು. ಅದಕ್ಕೆ ನಮಗೆ ಸಹಾಯ ಮಾಡುವಂತಹ ದೇಶ ಅಂತಂದರೆ ಅಮೇರಿಕ ಮಾತ್ರ. ಹಾಗೆ ಅಮೇರಿಕವನ್ನು ಮುಂದೆ ಚೂ ಬಿಟ್ಟು ಪಾಕಿಸ್ತಾನವನ್ನು ತಡೆಯುವಂತಹ ಒಂದು ಪ್ರಯತ್ನವನ್ನು ಇದೀಗ ನೆತನ್ಯಾಹು ಅವರು ಮಾಡಿದ್ದಾರೆ ಅಂತಲೇ ಹೇಳಬಹುದು. ಇನ್ನು ಮುಂದಿನ ದಿನಗಳಲ್ಲಿ ಅಂದರೆ ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರವನ್ನು ವಹಿಸಿಕೊಂಡ ನಂತರದಲ್ಲಿಯೂ ಕೂಡ ಪಾಕಿಸ್ತಾನಕ್ಕೆ ಬಹಳ ದೊಡ್ಡ ದೊಡ್ಡ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳೇ ಹೆಚ್ಚು. ಯಾಕಂತ ಹೇಳಿದರೆ ಈ ಬಾರಿ ಅಮೇರಿಕ ಪಾಕಿಸ್ತಾನವನ್ನು ನಂಬಿಕೊಂಡು ಅಥವಾ ಪಾಕಿಸ್ತಾನವನ್ನು ನಂಬಿಕೊಂಡು ಏನನ್ನು ಕೂಡ ಮಾಡಲಿಕ್ಕೆ ಅದು ರೆಡಿ ಇರಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಏನಂತ ಹೇಳಿದ್ರೆ ನಂತರದಲ್ಲಿ ಏನು ಡೊನಾಲ್ಡ್ ಟ್ರಂಪ್ ಅವರು ಅಧ್ಯಕ್ಷರಾದ ನಂತರದಲ್ಲಿ ಇಡೀ ದೇಶದಲ್ಲಿಯೇ ಬೇರೆ ಬೇರೆ ಬೆಳವಣಿಗೆಗಳು ಆಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಿದೆ ಅಂತಲೇ ಹೇಳಬಹುದು. ಇನ್ನು ಭಾರತೀಯರಾದ ನಾವು ಇದರಿಂದ ನಮಗೇನು ಸಮಸ್ಯೆ ಇಲ್ವಾ ಅಂತ ಹೇಳಿ ನಾವು ನೋಡಿದ್ರೆ ಸದ್ಯಕ್ಕೆ ಇಲ್ಲ. ಯಾಕಂತ ಹೇಳಿದರೆ ಭಾರತ ಸರ್ಕಾರನೇ ಹೇಳಿದೆ, ನಮಗೆ ನಮ್ಮ ತಲೆನೋವಲ್ಲ ಇದು, ನಮ್ಮ ದೇಶದ ಮೇಲೆ ಏನಾದರೂ ಎಫೆಕ್ಟ್ ಆದರೆ ನಾವು ಅದರ ಕುರಿತು ಯೋಚನೆ ಮಾಡ್ತೀವಿ, ಅದರ ಹೊರತಾಗಿ ನಮಗೆ ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿ ಭಾರತ ಹೇಳಿದೆ. ಆದರೆ ಇದೇನಾದರೂ ಈ ಮಿಸೈಲ್ ಏನಾದರೂ ರೆಡಿ ಆಯಿತು ಅಂತ ಅಂದರೆ ಭಾರತಕ್ಕೆ ಮುಂದಿನ ದಿನಗಳಲ್ಲಿ ಲಾಂಗ್ ಟರ್ಮ್ನಲ್ಲಿ ಸಮಸ್ಯೆಗಳಾಗುವಂತಹ ಸಾಧ್ಯತೆಗಳು ಇದೆ. ಮುಂದಿನ ದಿನಗಳಲ್ಲಿ ಇದರ ಕುರಿತು ಏನೆಲ್ಲ ಡೆವಲಪ್ಮೆಂಟ್ಗಳು ಆಗುತ್ತೆ, Pakistan ಆಗಿರಬಹುದು, Israel ಆಗಿರಬಹುದು, ಹಾಗೆ ಅಮೇರಿಕ ಆಗಿರಬಹುದು, ಏನೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನು ನಾವು ನಿಮಗೆ ಮುಂದೆ ತಿಳಿಸಿಕೊಡ್ತೀವಿ. ಹಾಗೆ Israel ತನ್ನ ರೇಡಾರ್ನಲ್ಲಿ ಅಥವಾ ತನ್ನ ಒಂದು ದೃಷ್ಟಿಯಲ್ಲಿ ಇದೀಗ ಪಾಕಿಸ್ತಾನವನ್ನು ಕೂಡ ಸೇರಿಸಿಕೊಂಡು ಪಾಕಿಸ್ತಾನದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳಾಗ್ತಾ ಇದೆ ಅನ್ನೋದನ್ನು ತುಂಬ ಕೂಲಂಕುಷವಾಗಿ ಮಾತ್ರ ನೋಡ್ತಾ ಇರೋದಂತೂ ಸತ್ಯ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.